ಇನ್ನು ಅದೇ ರೀತಿಯಾಗಿ ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಕೂಡ ಇವತ್ತು ನಾಮಿನೇಷನ್ ಫುಲ್ ಮಾಡಿ ಬಂದಿದ್ದಾರೆ, ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಇವರಿಗೆ ಹಲವು ನಾಯಕರು ಸಾಥ್ ಕೊಟ್ಟಿದ್ದಾರೆ. ಬೃಹತ್ ಮೆರವಣಿಗೆ ಮುಖಾಂತರ ನಾಮಪತ್ರ ಸಲ್ಲಿಕೆಗೂ ಮುಂಚೆ ಒಂದು ಬಲ ಪ್ರದರ್ಶನ ಮಾಡಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಡಿಕೆ ಶಿವಕುಮಾರ್ ಕೂಡ ಹೋಗ್ತೀನಿ ಅಂದಿದ್ರು. ಗಮನಿಸ್ತಾ ಇದ್ರಿ, ಎಸ್ ಚಲುವರಾಯಸ್ವಾಮಿ ಸೇರಿದಂತೆ ಇನ್ನು ಹಲವರು ಸ್ಟಾರ್ ಚಂದ್ರುಗೆ ಬೆಂಬಲವಾಗಿ ನಿಂತಿದ್ದಾರೆ. ಅಂದ್ರೆ ಅವ್ರ ಪರವಾಗಿ ನಾಮಿನೇಷನ್ ಅನ್ನ ಸಲ್ಲಿಕೆ ಮಾಡೋ ಸಂದರ್ಭದಲ್ಲಿ ಇದ್ದಾರೆ. ಅದರ ಜೊತೆಗೆ ಹೊರಗಡೆ ಸುಮಾರು 1 ಲಕ್ಷ ಕಾರ್ಯಕರ್ತರನ್ನ ಸೇರಿಸೋದ್ರ ಮುಖಾಂತರ ತಮ್ಮ ಶಕ್ತಿ ಪ್ರದರ್ಶನಕ್ಕೂ ಕೂಡ ಕಾಂಗ್ರೆಸ್ ಮುಂದಾಗಿದೆ. 7 ಕ್ಷೇತ್ರಗಳಲ್ಲಿ 6ರಲ್ಲಿ ಕಾಂಗ್ರೆಸ್ ಇದೆ. ಹಾಗಾಗಿ ತಲಾ ಒಂದೊಂದು ಕ್ಷೇತ್ರದಿಂದ ಇಷ್ಟಿಷ್ಟು ಜನ ಅಂತ ಅಂದ್ರೂ ಕೂಡ 1 ಲಕ್ಷ ಏನು ಇನ್ನೂ ಹೆಚ್ಚಾಗಿ ಸೇರಿಸಬಹುದಿತ್ತು. ಆ ಪರಿಯಾಗಿ ಜನರನ್ನ ಸೇರಿಸಿ ಇದೀಗ ಬಲ ಪ್ರದರ್ಶನ ಮಾಡೋದ್ರ ಮುಖಾಂತರ ಇವತ್ತು ಸಮಯ ದಿನಾಂಕ ಎಲ್ಲವನ್ನ ನೋಡ್ಕೊಂಡು ಚೆನ್ನಾಗಿದೆ ಅಂತ ಅಂದ ತಕ್ಷಣ ಸ್ಟಾರ್ ಚಂದ್ರು ಮಂಡ್ಯದ ಅಭ್ಯರ್ಥಿ, ಕಾಂಗ್ರೆಸ್ನ ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಮತ್ತೊಂದು ಪ್ರಚಾರ ಅಂದ್ರೆ ಅವ್ರಿಗೆ ಅವ್ರ ಆಪೋಸಿಟ್ ಕ್ಯಾಂಡಿಡೇಟೇ ಕುಮಾರಸ್ವಾಮಿ, ಮಾಜಿ ಸಿಎಂ HD Kumaraswamy ಅವರು. ತೀರಾ ಟಫ್ ಫೈಟ್ ಇದೆ. ಫಿನಾನ್ಷಿಯಲಿ ಬಹಳ ಬಿಗ್ ಬೂಸ್ಟ್ ಕೊಡುವಂತಹ ಸ್ಟಾರ್ ಚಂದ್ರು ಅವರು ಮಂಡ್ಯದಿಂದ ಕಾಂಗ್ರೆಸ್ನಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿ ಬಂದಿದ್ದಾರೆ. ಸೊ ಇನ್ನು ಮುಂದಕ್ಕೆ ಪ್ರಚಾರ ಅನ್ನುವಂಥದ್ದು ಇನ್ನಷ್ಟು ಜೋಶ್ ತುಂಬಿಕೊಳ್ಳುತ್ತೆ, ಇನ್ನಷ್ಟು ಭರದಿಂದ ಪ್ರಚಾರವನ್ನ ಆರಂಭ ಮಾಡ್ತಾರೆ. ಗಮನಿಸ್ತಾ ಇದ್ದೀರಿ, ಸ್ಟಾರ್ ಚಂದ್ರು ಒಂದ್ ಕಡೆ ಆಫೀಸ್ ಒಳಗೆ ಹೋಗಿ ಅಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇರುವ ಚಿತ್ರಣ, ಮಗದೊಂದ್ ಕಡೆ ಹೊರಗಡೆ ಕಾರ್ಯಕರ್ತರು ಎಷ್ಟು ಜೋಶ್ನಿಂದ ಬೆಂಬಲವನ್ನ ಮತ್ತು ಅವರ ಪರವಾಗಿ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ಚಂದ್ರು ಸ್ಟಾರ್ಟ್ ಮಾಡ್ಸಪ್ಪ ಕಲಾ ತಂಡಗಳಿಂದ. ಚಂದ್ರು, ಕಲಾ ತಂಡಗಳ ಮುಂದೆ ಹೋಗ್ಲಿ.